ಶಾಂತಿಯ ತೋಟದಂತಿದ್ದ ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲೀಗ ಕೋಮುದಳ್ಳುರಿ ಹೊತ್ತಿದೆ. ಬೆಂಕಿಯಲ್ಲಿ ಕೆಲವರು ಬೇಳೆ ಬೇಯಿಸಿಕೊಳ್ತಾ ಇದ್ದಾರೆ. ಆಸ್ತಿ ಪಾಸ್ತಿ ನಷ್ಟ ಅನುಭವಿಸಿದವರ ಗೋಳಾಟ ಹೇಳತೀರದಾಗಿದೆ. ಬಂಧಿತ ಆರೋಪಿಗಳ ಹೆತ್ತವರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ.
ಯಾರದ್ದೋ ತಪ್ಪು, ಮತ್ಯಾರಿಗೋ ಶಿಕ್ಷೆ. ಮಂಡ್ಯ ಜಿಲ್ಲೆಯ ನಾಗಮಂಗಲ ನಿಗಿ ನಿಗಿ ಕೆಂಡವಾಗಿತ್ತು. ಕಿಡಿಗೇಡಿಗಳ ದ್ವೇಷದ ಜ್ವಾಲೆಗೆ ಹತ್ತಾರು ಅಂಗಡಿಗಳನ್ನ ಸುಟ್ಟು ಹಾಕಿತ್ತು. ಹೀಗೆ ಹೊತ್ತಿ ಉರಿದ ಬೆಂಕಿಯಲ್ಲಿ ಅನೇಕರ ಬದುಕೆ ಸುಟ್ಟು ಕರಕಲಾಗಿದೆ. ಸುಟ್ಟು ಹೋದ ಅಂಗಡಿಗಳ ಹಿಂದೆ ಕಣ್ಣೀರ ಕಥೆ. ಗಣೇಶ ಮೂರ್ತಿಗೆ ಚಂದ ಕೊಟ್ಟಿದ್ದೆ ಎಂದ ರಿಜ್ವಾನ್. ಹೌದು, ನಾಗಮಂಗಲದಲ್ಲಿ ಸುಟ್ಟು ಹೋದ ಅಂಗಡಿಗಳ ಹಿಂದೆ ಒಂದೊಂದು ಕಣ್ಣೀರ ಕಥೆ ಇದೆ. ಈತನ ಹೆಸರು ರಿಜ್ವಾನ್. ನಾಗಮಂಗಲದಿಂದ 3 ಕಿಲೋಮೀಟರ್ ಹೊರಗೆ ಗುಜರಿ ಅಂಗಡಿ ನಡೆಸ್ತಿದ್ದಾನೆ. ಕೆಲ ದಿನಗಳ ಹಿಂದಷ್ಟೇ ಗಣೇಶನ ಕೂರಿಸೋದಕ್ಕೆ ಈ ವ್ಯಾಪಾರಿ ಚಂದ ಕೊಟ್ಟಿದ್ರಂತೆ. ಕಿಡಿಗೇಡಿಗಳು ಈತನ ಅಂಗಡಿಗೆ ಕೊಳ್ಳಿ ಇಟ್ಟಿದ್ದಾರೆ. 10 ಲಕ್ಷದ ವಸ್ತುಗಳು ಸುಟ್ಟು ಕರಕಲಾಗಿದ್ದು ರಿಜ್ವಾನ್ ಕಂಗಾಲಾಗಿದ್ದಾರೆ.
ನಮ್ಮ ಮನಹಳ್ಳಿಲಿ ಗಣಪತಿ ಕೂರಿಸ್ತಾರೆ ಅಂತ ಬಂದು ಹೇಳಿದ್ದು, ನಾನೇ ಖರ್ಚು ಚಂದ ಕೊಟ್ಟೆ ಸರ್. ಗಣಪತಿ ದುಡ್ಡು ಕೊಟ್ಟು? ಹೌದು ಸರ್, ನಾನೇ ಖರ್ಚು ಕೊಟ್ಟೆ ಸರ್ ಹುಡುಗರಿಗೆ, ಮನಹಳ್ಳಿ ಹುಡುಗರಿಗೆ, ನಮ್ಮ ಮನಹಳ್ಳಿ ಹುಡುಗರಿಗೆ ನಾನೇ ಖರ್ಚು ಚಂದ ಕೊಟ್ಟೆ.
ಇನ್ನು ಘಟನೆಯನ್ನ ಕಣ್ಣಾರೆ ಕಂಡ ಶಿವರಾಜ್ ಕೃತ್ಯದ ಭೀಕರತೆ ಬಿಚ್ಚಿಟ್ಟಿದ್ದಾರೆ. ಗಲಭೆ ಮಾಡಿದವರು ಹಿಂದೂಗಳು ಅಲ್ಲ, ಮುಸ್ಲಿಮರು ಅಲ್ಲ, ಅವರು ಕಿಡಿಗೇಡಿಗಳು ಅಂತ ಗರಂ ಆಗಿದ್ದಾರೆ.
ಯಾರೋ ಕಿಡಿಗೇಡಿಗಳು ಬಂದು ನಮಗೆ ಶತ್ರುತನ ತರೋದು ತಪ್ಪಲ್ವ ಸರ್? ಅದು ಯಾವ ಜಾತಿನೂ ಇಲ್ಲ ಸರ್ ಇವ್ರಿಗೆ. ಹಿಂದೂ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಜಾತಿ ಅಲ್ಲ, ಅವ್ರದೇ ಒಂದು ಜಾತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಇದು ರಿಜ್ವಾನ್ ಕಥೆಯಾದ್ರೆ ಟೆಕ್ಸ್ಟೈಲ್ ನಡೆಸ್ತಿದ್ದ ಭೀಮರಾಜ್ದು ಮತ್ತೊಂದು ಕತೆ. ವಿಷಯ ಏನು ಅಂದ್ರೆ, ಸಂತೆ ಬೀದಿಯಲ್ಲಿ ಕಳೆದ 25 ವರ್ಷಗಳಿಂದ ಸಾಧನಾ ಟೆಕ್ಸ್ಟೈಲ್ಸ್ ನಡೀತಿದೆ. ಕಿಡಿಗೇಡಿಗಳು 1.5 ಕೋಟಿ ಮೌಲ್ಯದ ಬಟ್ಟೆಗಳಿದ್ದ ಅಂಗಡಿಗೆ ಕೊಳ್ಳಿ ಇಟ್ಟಿದ್ದಾರೆ. ಇನ್ನು ನಾವೀಗ ನಿರುದ್ಯೋಗಿಯಾಗಿದ್ದೀವಿ ಅಂತ ಮಾಲೀಕರು ಕಣ್ಣೀರು ಸುರಿಸಿದ್ದಾರೆ. ಇದರ ಜೊತೆಗೆ HD Kumaraswamy TV9 ವರದಿಯನ್ನ ಉಲ್ಲೇಖಿಸಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಸರ್, ಸರಿಸುಮಾರು 1.5 ಕೋಟಿ ಇತ್ತು ಸರ್. ಹೌದು ಸರ್. ಸರ್, ತುಂಬ ಬಿಗ್ ಲಾಸ್ ನಮಗೆ ಸರ್ ಆಗಿರೋದು. ಯಾಕಂದರೆ ಇದು ಒಂದೇ ಸರ್ ಇನ್ಕಮ್ ಸೋರ್ಸಸ್ ಇದು ನಮ್ಮ ಹತ್ರ. ಪ್ಲಸ್ ಸ್ಟಾಪ್ ಇದ್ರು ಸರ್. ಈಗ ನಮ್ಮ 10 ಜನದ್ದು like we are unemployed sir. We can't do, we don't know anything sir.
ಒಬ್ಬ ಬಟ್ಟೆ ಅಂಗಡಿ ಮಾಲೀಕ ನಿಮ್ಮ ಚಾನಲ್ಗಳಲ್ಲಿ ಹೇಳ್ತಾನೆ, ಸುಮಾರು 1.5 ಕೋಟಿ 2 ಕೋಟಿ ಆ ಒಂದು ವಸ್ತುಗಳೇನಿತ್ತು ಅವನ ಶೋರೂಮ್ನಲ್ಲಿ ಸಂಪೂರ್ಣ ಬೆಂಕಿಗೆ ಆಹುತಿಯಾಗಿದೆ. ಅವನ ಬದುಕೇನಾಗಬೇಕು? ಇದು ಸಣ್ಣ ಘಟನೆ.
ಇನ್ನು ಮೈಸೂರು ರಸ್ತೆಯಲ್ಲಿರೋ ಬಜಾಜ್ ಬೈಕ್ ಶೋರೂಮ್ನಲ್ಲೂ ದಾಂಧಲೆ ನಡೆದಿದೆ. ಶೋರೂಮ್ನ ಗ್ಲಾಸ್ ಪುಡಿ ಪುಡಿಯಾಗಿವೆ. ಪಾಪಿಗಳ ಗ್ಯಾಂಗ್ 8 ಐಷಾರಾಮಿ ಬೈಕ್ಗಳನ್ನು ಹೊತ್ತೊಯ್ದಿದ್ದಾರೆ. ಹತ್ತಾರು ಬೈಕ್ಗಳಿಗೆ ಬೆಂಕಿ ಹಚ್ಚಿ 70ರಿಂದ 80 ಲಕ್ಷ ರೂಪಾಯಿ ನಷ್ಟ ಮಾಡಿದ್ದಾರೆ. ಇದೆಲ್ಲ ಅಟ್ಟಹಾಸ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಇನ್ನು ಘಟನೆಯಲ್ಲಿ ಅನೇಕರನ್ನ ಅರೆಸ್ಟ್ ಮಾಡಲಾಗಿದೆ. ಪೊಲೀಸರು Badarikoppalu ಗ್ರಾಮದಲ್ಲಿ ರಾತ್ರಿ ಮನೆ ಮನೆಗೂ ಹೋಗಿ ಯುವಕರನ್ನ ಬಂಧಿಸಿದಾರಂತೆ. ಈ ಬಗ್ಗೆ ಬಂಧಿತರ ಮನೆಯವರು ಆಕ್ರೋಶ ಹೊರಹಾಕ್ತಿದ್ದಾರೆ. ಮತ್ತೊಂದು ಕಡೆ ನಾವು ಈ ಊರಿನವರಲ್ಲ, ಆದ್ರೂ ಅರೆಸ್ಟ್ ಮಾಡಿದ್ದಾರೆ ಅಂತ ಅಲವತ್ತುಕೊಂಡಿದ್ದಾರೆ.
1 ಗಂಟೆಲಿ ಬಂದು ನನ್ನ ಮಗನ್ನ ಕರ್ಕೊಂಡು ಹೋಗೋರೆ ಸರ್. ಬಾಕ್ಲಲ್ಲಿ ಕಾಲಲ್ಲೇ ಒದ್ದು ಬೂಟ್ ಕಾಲಲ್ಲೇ ಒಳಗೆ ನುಗ್ಗೋರೆ ಸರ್ ನಮ್ಮ ಮನೆಗೆ.
ನಾವು ಬೇರೆ ಊರಿಂದ ಬಂದಿರೋದು, ಸುಮ್ ಸುಮ್ನೆ ಬಂದು ಹಿಡ್ಕೊಂಡು ಹೋಗ್ತಾರೆ ನೋಡಿ.
ಅದೇನೇ ಇರಲಿ, ದ್ವೇಷದ ಬೆಂಕಿಯ ಕೆನ್ನಾಲಿಗೆಗೆ ಅನೇಕ ಬದುಕುಗಳು ಬೀದಿಗೆ ಬಿದ್ದಿವೆ. ಹೊತ್ತಿ ಉರಿದ ಬೆಂಕಿಯಲ್ಲೇ ಬದುಕಿನ ಊರುಗೋಲು ಸುಟ್ಟು ಹೋಗಿದೆ. ರಾಮ್ ಜೊತೆ ಪ್ರಶಾಂತ್, TV9, Mandya.